ಸ್ನೇಹಿತರೆ, ಬೆಂಗಳೂರಿನ ಮಾಲೂರಿನಲ್ಲಿರುವ ಶ್ರೀ ರಾಘವೇಂದ್ರ ಗೋ ಆಶ್ರಮದಲ್ಲಿ ಲಕ್ಷ ಕುಂಕುಮಾರ್ಚನೆ ಹಾಗೂ ಬ್ರಹ್ಮಲೀನ ಶ್ರೀ ರಾಮಚಂದ್ರ ಭಾರತಿ ಸ್ವಾಮಿಗಳವರ ಆರಾಧನೆ ಇತ್ಯಾದಿಗಳಲ್ಲಿ ಭಾಗವಹಿಸಿದ ಧನ್ಯತೆಯ ಕ್ಷಣಗಳನ್ನು ಹಂಚಿಕೊಂಡಿದ್ದೆ. ಈ ಮಾಲೂರಿನ ಗೋಶಾಲೆಯಲ್ಲಿ ಭಾರತೀಯ ತಳಿಯ ಹಲವಾರು ಗೋವುಗಳನ್ನು ಪ್ರೀತಿಯಿಂದ ಸಾಕಿ ಸಲಹುವ ವಿಡಿಯೋವನ್ನು ಸಹ ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಿದ್ದೆ. ಹಾಗೆಯೇ ಇಲ್ಲಿ ಶ್ರೀ ಸಿದ್ಧಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿರುವುದನ್ನು ಸಹ ಕಾಣಬಹುದು. ಹಾಗೆಯೇ ಇಲ್ಲಿಯ ದಿವ್ಯ ವಾತಾವರಣದಲ್ಲಿ ನಾವೆಲ್ಲ ಸೇರಿ ಹನುಮಾನ್ ಚಾಲೀಸ್ ಹಾಗೆ ಹನುಮತ್ ಪಂಚರತ್ನ ಸ್ತೋತ್ರ ಇತ್ಯಾದಿಗಳನ್ನು ಹೇಳಿದ ಧನ್ಯತೆಯ ಕ್ಷಣಗಳನ್ನು ಸಹ ನೋಡಬಹುದು. ನೋಡು, ಕೊಡು ಹೇಳ್ತಾ ಇದ್ದು, ಕೊಡು ಹೇಳ್ತಾ ಇದ್ದು. ಶೇಕೆಂಡ್ ಶೇಕೆಂಡ್ ಮಾಡು, ಹಾಂ ಶೇಕೆಂಡ್ ಮಾಡು, ಹಾಂ ಶೇಕೆಂಡ್ ಮಾಡು, ಹಾಂ ಕೊಡು. ಎರಡು ಕೈ ಕೊಡ್ತಾ ಇದ್ದು ತಗೋ. ಒಂದ್ಸಲ ಶೇಕೆಂಡ್ ತಗೋಬಿಟ್ಟ. ಅದೆಂತ ಮಾಡ್ತಿಲ್ಲ ಈಗ, ಈಗ ಎಂತ ಮಾಡ್ತಿಲ್ಲ. ಇದನ್ನ ಕೊಡು, ಕೈ ಕೊಡು, ಕೈ ಕೊಡು ಜನ, ಕೈ ಕೊಡು. ನೋಡು, ಕೈ ಕೇಳ್ತಾ ಇದ್ದು ನೋಡು. ಶೇಕ್ ಹ್ಯಾಂಡ್ ಮಾರುತಿ ಕೊಡು, ತಗ ಕೈ. ಹಾಂ
ಈ ಕಡೆ ತಿರುಗು, ಈ ಕಡೆ ತಿರುಗು.
ನಾನು ಬರ್ತಾ ಇದ್ದೆ.
ಹಾ.
ಅದು ಪಚ್ಚುಲಕ್ ನೋಡ್ತಿಲ್ಲ ನೋಡಿ, ಪಾತ್ರೆಯಿಂದ ನೀರು ಕುಡಿತಾ ಇದೆ.
ಎಲ್ಲ ಅದು ಇದು ತಿನ್ನಕ್ ಕೊಡ್ತಾರೆ.
ಅಲ್ಲ, ಮತ್ತೆ ಹ್ಯಾಂಡ್ ಶೇಕ್ ಹ್ಯಾಂಡ್ ಕೊಡ್ತು.
ನಾರದರು ವೀಣೆ ಬಾರಿಸುತ್ತ ವೀಣೆ ಬಾರಿಸುತ್ತ ನಲಿ ನಲಿದಾಡುತ್ತ ಪ್ರಾಣ ಬಂದ ಮನೆಗೆ, ನಮ್ಮ ಪ್ರಾಣ ಬಂದ ಮನೆಗೆ, ರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ, ಮುಖ್ಯ ಪ್ರಾಣ ಬಂದ ಮನೆಗೆ. ಸಾಯಿ ಕೃಪಾ ಕರಹು ಗುರುದೇವ ಕಿ ನಾಯಿ, जो शत बार पाठ कर कोई, छूटहि बंदी महासुख होई। जो यह पढ़े हनुमान चालीसा, होय सिद्धि साखी गौरीसा। तुलसीदास सदा हरि चेरा, कीजै नाथ हृदय
ದಿವಸ ಇದ್ದು ಅಲ್ಲ, ನಾ ಅಲ್ಲಿ ಹಿಂದಿದ್ದು. ಹಾಂ, ಆತು. ಅಲ್ಲ, ಊಟ ಮಾಡ್ತೆ ನಾ. ಅಂದ್ರೆ ಊಟ ಮಾಡಕರ್ ಮಾಡ್ಲಿಕ್ಕಾಗ್ತದೆ. ಊಟ ಹೆಂಗಿದೀತು?
ಊಟ ಫಸ್ಟ್ ಕ್ಲಾಸ್ ಆಗಿದ್ದು.
ಹಾಂ, ಪ್ರಸಾದ ಪ್ರಸಾದ ಭೋಜನ.
ಪ್ರಸಾದ ತುಂಬ ತುಂಬ ಚೆನ್ನಾಗಿದೆ ಪ್ರಸಾದ, ಅತ್ಯುತ್ತಮ.
ಹಾಂ.
ಜಿ ಜಿ ಮಾವ.
ಈ ಮಾಲೂರು ಗೋಶಾಲೆಯಲ್ಲಿ ಕಳೆದ ನಮ್ಮ ಅಮೂಲ್ಯ ಸಮಯವು ನಿಮಗೂ ಇಷ್ಟವಾಗಬಹುದು ಅಂತ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ಹಾಗೆಯೇ ಈ ಮಾಲೂರಿನ ಗೋಶಾಲೆಗೆ ನೀವು ಒಮ್ಮೆ ಭೇಟಿ ನೀಡಿ ಅಲ್ಲಿಯ ಈ ಗೋವುಗಳ ಸಾಮ್ರಾಜ್ಯವನ್ನು ನೋಡಿ ಬಂದು ಹೇಗಿತ್ತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಮಾಲೂರಿಗೆ ಬಂದು ಎಲ್ಲ ವಾಪಸ್ ಹೋಗ್ತಾ ಇರುವಂಥದ್ದು.